ಬಮ್ಮೈದ, ಇವನ್ನ ಇಲ್ಲೇ ಮೇಯ್ಸದ?
ಅಯ್ಯೋ, ಇಲ್ಲಿ ಬೇಡ, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗೋಣ ನಡಿ ಬಾವ. ಹಾಂ, ಇಲ್ಲಿ ಓಟುನು ಮರಗಳಿಲ್ಲ, ಯಾವ್ದನ ತೋಟಕ್ಕೆ ಬಿಡ್ಕೊಂಡು ಕೂಕಮ್ಮನ. ಹಾಂ, ಅಲ್ಲಾದೆ ಒಂದಿಟ್ಟು ಹುಲ್ ಚೆನ್ನಾಗಿರುತ್ತೆ, ನೆರಳುನು ಇರುತ್ತೆ, ಚೆನ್ನಾಗಿ ಮೇಯ್ತವೆ. ಇಲ್ಲಿ ಬಿಸಿಲಲ್ವಾ, ಮೇಯ್ಯೋದು ಇಲ್ಲ, ಅವು ನೆಳ್ಳಕ್ಕೆ ಹೋಗ್ತವೆ. ಅದಕ್ಕೇನೆ ನಡಿ ಮಾವ, ಮುಂದಕ್ಕೆ ಹೋಗೋಣ.
ಹಂಗಂತೀಯ? ಹಂಗಾರೆ ನಿನಗೆ ಈ ಎಮ್ಮೆ ಈ ಹಸುಗಳು ಎಲ್ಲ ಮೇಯಿಸಿ ರೂಢಿ ಐತೆ ಅನ್ನು. ನನಗಂತೂ ಇಂಥವೆಲ್ಲ ಮಾಡಿ ರೂಢಿನೇ ಇಲ್ಲಪ್ಪ. ಏನು ಮಾಡೋದು, ಜೈಲು ಊಟ ಮಾಡಬೇಕಾಗುತ್ತೆ ಅಂತನ ನಿಮ್ಮ ಅಮ್ಮಯ್ಯ ನಿನ್ನ ತಂಗಿ ಹೇಳ್ದಂಗೆ ಕೇಳ್ತಾ ಇದ್ದೀನಿ. ಹಾಂ, ನೀನೇ ನನಗೆ ಹೇಳ್ಕೊಡ್ಬೇಕು ಹೆಂಗೆ ಮೇಯ್ಸೋದು ಎಲ್ಲಿ ಮೇಯ್ಸೋದು ಅಂತನ.
ನಾನು ಇದ್ದೀನಲ್ಲ ಬಾವ, ನೀನು ಯಾಕೆ ಚಿಂತೆ ಮಾಡ್ತೀಯಾ? ನಡಿ ಹೊಡ್ಕೊಂಡು ಮುಂದಕ್ಕೆ.
ಸರಿ ಸರಿ ಆಯಿತು, ಬಾ ಹೋಗೋಣ. ಅಚ್ಚುಕಟ್ಟಾಗಿ ಮೇಯ್ಸ್ಕೊಂಡು ಹೋಗ್ಬೇಕು. ಹಾಂ, ಹಾಲು ಕರಿ ಹಸುಗಳು ಬೇರೆ. ಹರೆ ಹರೆ ನಡಿ ನಡಿ.
ಬಾವಾ ನಡೀರಿ, ಅಲ್ಲೊಂದು ಜಾಗ ಐತೆ, ತೆಂಗಿನ ಮರ ಇದಾವೆ, ತೋಟ ಐತೆ. ಹಾಂ, ಅಲ್ಲಿ ನಮ್ಮ ಊರಿನ ಗೌಡ್ರದು ಅದು ತೋಟ. ಅಲ್ಲೇನು ಹೋದ್ರೆ ಯಾರು ಏನು ಅಂಬಲ್ಲ, ಅದ್ರಾಗ ಬಿಡ್ಕೊಂಡು ಆರಾಮಾಗಿ ಕೂತ್ಕೋಬೋದು. ಹಾಂ, ತಣ್ಣಗಿರುತ್ತೆ, ಹಸುಗಳು ಅಲ್ಲಿ ಚೆನ್ನಾಗಿ ಮೇಯ್ತವೆ. ನಡೀರಿ, ಅಲ್ಲಿಗೆ ಹೋಗೋಣ.
ಹೌದಾ, ಸರಿ ನಡಿ, ಅಲ್ಲಿಗೆ ಹೋಗೋಣ. ಐ ನಡೀರಿ. ಹರೆ ಹರೆ.
ಅಯ್ಯೋ ಬಾವಾ, ಅದ್ಯಾಕೆ ಹಂಗೆ ಓಡೋಗ್ತಾ ಇರ? ರಾತ್ರಿಗೆ ಆಂಜನೇಯ ಓಡಾಡ್ದಂಗೆ ನಿಧಾನಕ್ಕೆ ಮಾತಾಡ್ಕೊಂಡು ಹೋಗೋಣಿರ್ರಿ, ಟೈಮ್ ಹೋಗಲ್ಲ ಆಮೇಲೆ ಜಲ್ ಜಲ್ದ್ ಹೋದ್ರೆ. ಹಾಂ, ಅವು ಅವು ಪಾಡಿಗೆ ಹೋಗ್ತಾ ಇರ್ತಾವೆ, ನಾನು ನಿಧಾನಕ್ಕೆ ಹೋಗೋಣ.
ಓ, ನಿಧಾನಕ್ಕೆ ಹೋದ್ರೆ ಅವು ಎಲ್ಲಾದರೂ ಬೇರೆ ಹೊಲ್ಗುಳಕ್ಕೆ ಹೋಗಿ ಮೇಯ್ದ್ರೆ, ಹಾಂ, ಆಮೇಲೆ ನಿಮ್ಮ ಅಮ್ಮನ ಹತ್ರ ನಾವಿಬ್ಬರು ಬೈಸ್ಕೋಬೇಕಾಗುತ್ತೆ. ಸುಮ್ಮನೆ ಬಾ, ಬೇಗ ಬೇಗ ಹೊಡ್ಕೊಂಡೋಗಿ ಮೇಯ್ಸ್ಕೊಂಬರೋಣ. ಹಾಂ.
ಅಯ್ಯೋ, ನಿನಗೆ ಅನುಭವ ಇಲ್ಲ, ನನಗೆ ಅನುಭವ ಇದೆ. ನಾನು ಹೇಳ್ದಂಗೆ ಕೇಳು ಬಾವ, ನೀನು ಯಾಕೆ ಟೆನ್ಷನ್ ತಾಂತೀಯ? ನಾನಿದ್ದಂಗೆನೆ. ಹಾಂ, ನಡಿ, ನಿನಗಿನ್ನ ಅನುಭವ ಸಾಲದು ಇವನು ಹೆಂಗೆ ಮೇಯ್ಸೋದು ಅಂತನ ನಾನು ಹೇಳ್ಕೊಡ್ತೀನಿ ನಡಿ, ಆರಾಮಾಗಿ ಕೂತ್ಕೊಂಡು ಹೆಂಗೆ ಮೇಯ್ಸೋದು ಅಂತನ. ನನಗೆ ಇದ್ರಾಗೆಲ್ಲನ 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಐತೆ ನನಗೆ. ಹಾಂ.
ಹೌದಾ, ಸರಿ ಬಾ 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 ಮೈದಾ. ಎಲ್ಲಿಗೆ ಹೊಡ್ಕೊಂಡು ಹೋಗೋದು? ನೀನು ಎಲ್ಲಿ ಇಲ್ಲಿ ಹೇಳ್ತೀಯೋ ಅಲ್ಲಿಗೆ ಹೋಗಿ ಕುಕ್ಕೊಂಡು ಅದು ಏನು ಎಕ್ಸ್ಪೀರಿಯನ್ಸು ಏನು ಎತ್ತ ಅಂತನ ಮಾತಾಡೋಣ ಬಾ. ಹಾಂ.
ಅಯ್ ಅರೆ.
ಅಯ್ಯೋ ಅಯ್ಯೋ ಅಯ್ಯೋ, ಈ ಬೇವರ್ಸಿ ನನ್ನ ಮಗನೇ ಆ ನನ್ನ ಮಗನ್ನ ಜಾನಿನ ಹಾಳು ಮಾಡಂಗ್ ಕಾಣ್ತಾನೆ ನೋಡ್ದ, ಮಾತಾಡ್ಕೊಂಡು ಆರಾಮಾಗಿ ಹೋಗೋಣ ಅಂತಾನೆ. ಇವನಿಗೆ ಹೊಸ ಮೇಸಿ 3 ವರ್ಷ ಎಕ್ಸ್ಪೀರಿಯನ್ಸ್ ಅಂತ, 3 ವರ್ಷ ಎಕ್ಸ್ಪೀರಿಯನ್ಸ್. ಮೊನ್ನೆ ಎಮ್ಮೆಗಳನ್ನ ತಕೊಂಡೋಗಿ ಆ ಲಸ್ಮಕ್ನಲ್ದಾಕಿ ಬಿಟ್ಕೊಂಡು ಕುಕ್ಕೊಂಡಿದ್ದೆ. ನಾನು ಹೋಗಿ ದಂಡ ಕಟ್ಟಿ ಬಿಡಿಸ್ಕೊಂಡ್ ಬಂದಿದ್ದೀನಿ. ಅಂತದ್ರಾಗೆ ಈ ನನ್ನ ಮಗನ್ ನೋಡು, ಏನೋ ಒಂದು ಗತಿ ಮಾಡ್ತಾನೆ ಅನ್ಸುತ್ತೆ. ಹಾ, ಅಲ್ಲ, ಆ ಜಾನಿ ನನ್ನ ಮಗ ಸರಿಯಾಗಿ ಬೈದಿಂದನ ಮೇಸ್ಕೊಂಬರಕ್ಕೆ ಅಂತೇಳಿ ಅವನು ಹೋಗ್ತಿದ್ರೆ ಇವನೇ ಅವನ್ನ ಹಾಳು ಮಾಡಂಗ್ ಕಾಣ್ತಾನೆ. ಇರು, ಇನ್ನ ಅದ್ ಎಲ್ಲಿ ಹೊಡ್ಕೊಂಡು ಹೋಗ್ತಾರೆ, ಅದ್ ಎಲ್ಲಿ ಕುತ್ಕೊಂಡು ಅದ್ ಏನೇನ್ ಹೇಳ್ಕೊಡ್ತಾನೆ ಈ ನನ್ನ ಮಗ ಜಗ್ಗು ಅಂಬನು ಅಂತ ನಾನು ನೋಡ್ತೀನಿ. ಅಲ್ಲ, ನನ್ನ ಮಗನಿಗೆ ಈ ಒಂದೀಟು ಬುದ್ಧಿನೇ ಇಲ್ವಲ್ಲ, ಇನ್ನು ಅಳಿಯನ್ಗಿರುತ್ತಾ? ಹ, ಇಂಥ ನನ್ನ ಮಕ್ಕಳನ್ನ ಕಟ್ಕೊಂಡು ನಾವು ಬಡ್ಕೋಬೇಕು. ಅಮೇರಿಕಾ ಅಮೇರಿಕಾ ಅಂತೇಳಿ ಆಸೆ ಬಿದ್ದು, ಹಾ, ನೋಡ್ದ ಇವತ್ತು ಹೊಸ ಹಸುಗಳನ್ನ ಇವ್ರು ಕಾಯ್ತಾ ಇದ್ರೆ ಇವ್ರನ್ನ ಕಾಯಕ್ಕೆ ನಾನು ಇವ್ರ ಹಿಂದೆ ಓಡೋಗ್ಬೇಕಾಗೈತಿ. ಹಾ.
ಇರು, ಇನ್ನ ಹಿಂದೆನೆ ಹೋಗ್ತೀನಿ. ಇನ್ನು ಇವತ್ತು ಮೊದಲನೇ ದಿವಸನೇ ಹಿಂಗಲ್ಲ, ಇನ್ನ ಹೋಗ್ತಾ ಹೋಗ್ತಾ ಇನ್ ಹೆಂಗ್ ಮಾಡ್ತಾರೆ, ಇವತ್ತೇ ಬಿಗಿ ಮಾಡ್ಬೇಕು. ಅದಕ್ಕೆ ಮತ್ತೀಗ ಹಿಂದೆನೆ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲಿಗೆ ಹೋಗ್ತಾರೆ, ಏನ್ ಮಾತಾಡ್ತಾರೆ, ಹೆಂಗ್ ಮೇಯಿಸ್ತಾರೆ ಅಂತ ನೋಡೋಣ ಅಂತಾನ. ಹಾ, ಓ, ಏನ್ ಜಯಮ್ಮ, ನಿನ್ ಮಗನು ಅಳಿಯನು ಹಸುಗಳು ನೋಡ್ಕೊಂಡು ಹೋಗ್ತಾ ಇದಾರೆ. ಯಾವತ್ ತಂದೆ ಹಸುಗಳ್ನ? ಹಾ, ಇವತ್ ಬೆಳಗ್ಗೆ ಏನೋ ತಂದೆ. ಅವರಿಬ್ರಿಗೂ ಇನ್ನೇನ್ ಕೆಲಸ ಇಲ್ವಲ್ಲ, ಅದಕ್ಕೆ ಹಸುಗಳನ್ನಾದ್ರೂ ತಗೊಂಬಂದಿದ್ದೀನಿ. ಮೇಯಿಸ್ಬಿಟ್ಟು ಹಾಲ್ ಕರ್ದು ಹಾಕ್ಲಿ, ಅದ್ರಾಗಾದ್ರೂ ದುಡಿಮೆ ಆಗ್ಲಿ ಅಂತಾನೆ. ಹಾ, ಏನ್ ಮಾಡೋದು, ಅಳಿಯ ನೋಡಿದ ಅಂತವನು, ಮಗ ನೋಡಿದೆ ಇಂಥವನು. ಹಾ, ಇಬ್ರನ್ನು ಜೊತೆ ಮಾಡಿದೀನಿ, ಅದಕ್ಕೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಹಾ, ಅದ್ ಸರಿ, ಅವ್ರೇನೋ ಹಸ ಮೇಸ ಕೊಡ್ಕೊಂಡು ಹೋಗ್ತಾ ಇದಾರೆ ಹೊಡ್ಕೊಂಡು ಹಸುಗಳನ್ನ. ನೀನ್ ಯಾಕೆ ಅವರಿಂದ ಹಿಂಗ್ ಹೋಗ್ತಾ ಇದೀಯಾ ಹಿಂದಿಂದೇನೆ? ಹಾ, ಯಾಕೆ ಅಂದ್ರೆ ಎಲ್ಲಿ ಹೊಡ್ಕೊಂಡು ಹೋಗಿ ಯಾರು ಹೊಲ್ದಕ್ ಬಿಡ್ತಾರೋ, ಜವಾಬ್ದಾರಿಯಿಂದ ಮೇಯಿಸ್ತಾರೋ ಇಲ್ವೋ ಅಂತ ಹೇಳಿ ನೋಡೋಣ ಅಂತ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾ, ಅದ್ ಎಲ್ಲಿ ಕುಕ್ಕಂತಾರೆ, ಏನು ಕತೆ, ಇವ್ರಿಗೊಂದ್ ಈಟಾದ್ರೂ ಸೀರಿಯಸ್ನೆಸ್ ಐತೋ ಇಲ್ವೋ ಅಂತನ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಹಾ, ನೋಡ್ಬಿಟ್ಟು ಮಕ್ಕು ಜನ ಅಂತನ ಏನ ಹಂಗೆ ಹಿಂಗೆ ಮಾಡೋದೆ. ಹಾ, ನಿನ್ನ ಹೊಲ್ದಕ್ ಒಂದ್ಸರಿ ಬಿಟ್ಟಿದ್ನಲ್ಲಮ್ಮ ನಮ್ ಜಗ್ಗು ಎಮ್ಮೆಗಳ್ನ, ನೀನ್ 3000 ಇಸ್ಕೊಂಡ್ ಬಿಟ್ಟಿದ್ದೆ, ಅದಕ್ಕೆ ಹಂಗೆ ತಿರುಗಿ ಅವಳ ನನ್ನ ದಂಡ ಗಿಂಡ ಕಟ್ರಿ ಅಂತನ ಕಟ್ಗಿಟ್ಟ ಹಾಕ್ಯಾರ ನಮ್ಮ ಸ್ಕೂಲ್ನ. ಮೊದ್ಲೇ ಸಾಲ ಮಾಡಿ ತಂದಿದ್ದೀನಿ, ಅದಕ್ಕೆ ಈಗಲೇ ಬಿಸಿ ಮುಟ್ಸೋಣ ಮೊದಲನೇ ದಿವಸನೇ ಅಂತಾನ ಅವ್ರನ್ನ ನಾನ್ ಕಾಯ್ತಾ ಇದ್ದೀನಿ. ಹಾ, ಅವ್ರ ಹಸ ಕಾಯ್ತಿದ್ರೆ ನಾನು ಅವ್ರನ್ನ ಕಾಯೋದತ್ತೈತ್ ನೋಡು. ಹಾ, <laughs> ಒಳ್ಳೆ ಪಜಿತಿ ಆಯ್ತು ಕಣೆ ಜಯಮ್ಮ, ಇದು ಒಳ್ಳೆ ಕಾಮಿಡಿ. <laughs> ಅಯ್ಯೋ, ಅಮೇರಿಕಾ ಅಮೇರಿಕಾ ಅಂತ ಹೇಳಿ ಅಮೇರಿಕಾ ಸುತ್ತಬೇಕಾಗಿತ್ತು ನೀನ್ ಇಷ್ಟೊತ್ತಿಗೆ. ಆದ್ರೆ ಇಲ್ಲಿ ನೋಡಿದ್ರೆ ಹೊಲ ಹೊಲ ತಿರುಗ್ತಾ ಇದ್ಯಾ ನಿನ್ನ ಅಳಿಯನಿಂದೆ. ಲಸ್ಮಕ್ಕ ನಗಬೇಡ, ಸುಮ್ಮನೆ ಹೋಗು. ನನ್ನ ಪರಿಸ್ಥಿತಿ ನೋಡಿ ಆಡ್ಕಮ್ಮಂಕ್ ಆಗ್ಬೇಡ. ನಾವು ಹಸ್ಕೊಂಡು ತಂದಿದೀವಲ್ಲ, ಇದ್ರಾಗೇನೆ ಸಂಪಾದನೆ ಮಾಡಿ ಅಮೇರಿಕಕ್ಕೆ ಹೋಗೋವಷ್ಟು ಸಾಹುಕಾರ ಆಗ್ತೀವಿ ನಾವು ಇದ್ರಲ್ಲೇನೆ. ಹಾಲ್ ಕರ್ದಾಕಿ ನೀನು ಅಲ್ಕಿಸಿಬೇಡ, ಸುಮ್ಮನೆ ಹೋಗತ್ ಕಲ್ತ್ಕ. ಹಾ, ಏನ್ ಮಾಡೋದು, ಎಲ್ಲ ನಮ್ಮ ಕರ್ಮಗಳು. ಇಂಥ ಮಗ ಅಳಿಯ ಇದ್ರೆ ಅತ್ತೆ ಮೂರ್ ನಾಮ ಇಕ್ಕೊಂಡು ಹೋಗ್ಬೇಕಷ್ಟೇನೆ. ತಿರುಪತಿ ವೆಂಕಟರಮಣ ಗೋವಿಂದ ಗೋವಿಂದ ಅಂತಾನ. ಹಾ, ವೆಂಕಟರಮಣ ಗೋವಿಂದ ಅಂತ ಹೇಳ್ಕೊಂಡು ಹೋದ್ರೆ ಒಂದಿಷ್ಟು ಅಕ್ಕಿ ಹಸಿಟ್ಟು ಪ್ರಸಾದನಾದ್ರೂ ಸಿಗುತ್ತೆ. ಹಾ, ಹೋಗು ಹೋಗು, ಯಾಕೆ ಸುಮ್ಮನೆ ಮನುಷ್ಯರು ಮಾಡೋ ತಪ್ಪಿಗೆ ಆ ದೇವ್ರನ್ನ ಯಾಕೆ ಅಡ್ಡ ತತ್ತೀಯ? ಹೋಗು, ಈಗ ಹೋಗೋದ್ ಗೊತ್ತೈತೆ, ನೀನ್ ಹೋಗಮ್ಮ ತಾಯಿ. ಹಾ, ಆ ನನ್ನ ಮಕ್ಕಳು ಎಲ್ಲಿಗೆ ಹೋಗ್ತಾರೆ ಅಂತ ನಾನು ಮೊದ್ಲು ನೋಡ್ಬೇಕು. ನಿಂತ ಮಾತಾಡ್ಕೊಂಡು ನಿಂತ ಮತ್ತೆ ಏನೋ ಟೈಮ್ ಇಲ್ಲ, ನಾನು ಹೋಗ್ತೀನಿ. ಹೋಗು ಹೋಗು ಜಲ್ದು. ಹಾ, ಆಮೇಲೆ ಯಾರು ಹೊಲ್ದಕ್ಕಾದ್ರೂ ಬಿಟ್ಟು ಗಿಟ್ಟಾರು. ಹಾ, ಸಾಲ ಮಾಡುವ ಹೊಸ ತಂದಿದ್ದೀನಿ ಅಂತೀಯ, ದಂಡ ಗಿಂಡ ಕಟ್ಗಿಟ್ಟಿ ಆಮೇಲೆ ಯಾರ ಹೊಲ್ದಕ್ಕನ ಹೋಗಿ ಮೇಯ್ಗಿದ್ರೆ. ಹಾ, ಕಡಲೆ ಬಳ್ಳಿ ಕಿತ್ತಿರ್ತಾರ ಅಲ್ಲೆಲ್ಲೇನೆ. ಏನು ಇಲ್ಲ, ಅವೇನ್ ಹಸುಗಳು 5 ಹಸುಗಳು ಇದಾವೆ. ಒಂದ್ಸಲ ಬಾಯಿ ಹಾಕಿದ್ರೆ ಅರ್ಧ ಹೊಲ ಫಿನಿಶ್ ಆಗ್ಬಿಡುತ್ತೆ. ಹಾ, ಹೋಗ್ ಜಲ್ದು. ಹೋಗೋದ್ ಗೊತ್ತೈತೆ ನನಗೆ, ನೀನ್ ಹೋಗು ತಿರಿಕೊಂಡು. ಇತ್ತೇನ್ ನೋಡ್ತೀಯ? ಹಾ, <laughs> ಅದಕ್ಕೆ ಕಣೆ ಜಯಮ್ಮ, ನಿನಗಂತ ಅಳಿಯ ಅಂತ ಮಗ ಸಿಕ್ಕಿರೋದು. <laughs>
ಜಗ್ಗು, ಇದೇ ತೋಟನಾ?
ಹ್ಞೂ, ಇದೇ ತೋಟ. ಇಲ್ಲಿ ನೋಡ್ದ ತೆಂಗಿನ ಮರಗಳ ನೆಳ್ಳು ಹೆಂಗೈತಿ ಅಂತನ.
ಚೆನ್ನಾಗೈತೆ ಚೆನ್ನಾಗೈತೆ, ಆದರೆ ಇಲ್ಲಿ ನೆರಳಿಗೆ ಹಂಗೆ ನಿದ್ದೆ ಬಂದರೂ ಬರ್ಬೋದು. ಆಮೇಲೆ ಹಸುಗಳು ಎಲ್ಲಾದರೂ ಕಳೆದೋಗ್ಬಿಟ್ರೆ ಏನು ಮಾಡೋದು? ನಿಮ್ಮಮ್ಮ ಬೇರೆ ಸಾಲ ಮಾಡಿ ತಂದಿರೋದು.
ಅಯ್ಯೋ, ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಂತೀಯ ಬಾವ, ಕೂತ್ಕ ಇಲ್ಲೇ, ಅವು ಒಂದು ಮೇಯ್ಕೊಂಡು ಬರ್ತವೆ.
ಇಲ್ಲಿ ಕುಕ್ಕಂತ ಇದ್ದಾನೆ ಈ ನನ್ನ ಮಗ. ಇರು ನೋಡೋಣ, ಆ ಜಾನಿಗೆ ಇನ್ನೂ ಏನೇನು ಕೆಟ್ಟ ಬುದ್ಧಿ ಹೇಳ್ಕೊಡ್ತಾನೆ ನೋಡೋಣ.
ಅಲ್ಲ ಬಾಮೈದ, ನಾವಿಲ್ಲಿ ಕುತ್ಕೊಂಡ್ರೆ ದನಗಳು ಎಲ್ಲಾದರೂ ಕಳೆದೋದ್ರೆ?
ಅಯ್ಯೋ, ಎಲ್ಲೂ ಕಳೆದೋಗಲ್ಲ ಬಾವ, ಇಲ್ಲೇ ಈ ಹೊಲದಲ್ಲೇ ಇದ್ರ ಸುತ್ತನೇ ಮೇಯ್ತಾ ಇರ್ತವೆ. ಯಾರ್ದಾದ್ರೂ ಹೊಲ್ದಕ್ಕೆ ಹೋಗಿ ಮೇಯ್ತವೆ ಅಷ್ಟೇನೆ. ಹಂಗೂ ಹೋದ್ರೆ ನಾವೇನು ಮಾಡೋಕ್ಕಾಗಲ್ಲ. ಅವಾಗ ನಮ್ಮಮ್ಮಯ್ಯ ನಮ್ಮನ್ನ ಮೇಯ್ಸಕ್ಕೆ ಕಳ್ಸೋದೇ ಇಲ್ಲ, ಹಸ ಮೇಯ್ಸ್ಕೊಂಬರ್ರಿ ಅಂತ. ನಾನು ಹಿಂಗೆ ಎಮ್ಮೆ ಒಂದ್ಸಲ ಯಾರ ಹೊಲ್ದಕ್ಕೆ ಹೋಗಿ ಬಿಟ್ಟಿದ್ದೆ. ಅವಾಗಿಂದನ ನಮ್ಮಮ್ಮ ನನ್ನೇನು ಬೈದಂಗೆ ಆಯಿತು. ನಾನೇ ಹೊಡ್ಕೊಂಬತ್ತಿದ್ದೆ. ಆದ್ರೂ ನಾನು ಕೇಳಿ ಕೇಳಿದಾಗೆಲ್ಲ ದುಡ್ಡು ಕೊಡೋದು, ಸರಿಯಾಗಿ ಮೇಯ್ಸ್ಕೊಂಬ ಅಂತಾನ. <laughs> ನೀನು ಯಾಕೆ ಚಿಂತೆ ಮಾಡ್ತೀಯಾ?
ಹೌದಾ, ಹಂಗೆಲ್ಲ ಮಾಡ್ತಿದ್ದ? ನಿಮ್ಮಮ್ಮಗೆ ಗೊತ್ತಾದರೆ?
ಅಯ್ಯೋ ಅಯ್ಯೋ ಬೇವರ್ಸಿ ನನ್ನ ಮಗನೇ. ಅಲ್ಲ, ಆ ಜಾನಿ ಸರಿಯಾಗಿ ಮೇಯಿಸ್ತೀನಿ ಅಂದ್ರು ಈ ನನ್ನ ಮಗ ಬಿಡಂಗ್ ಕಾಣಿಸ್ತಾ ಇಲ್ಲ. ಅವನಿಗೆ ಇಲ್ಲದ್ದೆಲ್ಲ ಇವನಿಗೆ ತಲೆಗೆ ತುಂಬ್ತಾ ಇದ್ದಾನೆ. ನೋಡ್ದ, ಕಂಡರಲ್ದಕ್ಕೆ ಹೋದ್ರೆ ಹೋಗ್ತವೆ ಅಂತ ಹೇಳ್ತಾ ಇರೋದ. ಇರು ಮಾಡ್ತೀನಿ ನನ್ನ ಬಗ್ಗೆ.
<laughs> ಹೆಂಗೆ ನೆಳ್ಳು ಆರಾಮಾಗೈತೆ ಅಲ್ವಾ, ಹಂಗೆ ನಿದ್ದೆ ಬರ್ತೈತಲ್ವಾ ಇಲ್ಲಿ ಕುಕ್ಕಂಡ್ರೆ?
ಹೌದು ಕಣೋ ಜಗ್ಗು, ನಿದ್ದೆ ಬಂದಂಗೆ ಆಗ್ತೈತೆ. ಆಮೇಲೆ ಇಬ್ಬರು ಮನೆ ಕಂಡ್ರೆ ಹಸುಗಳು ಯಾರಲ್ದಕ್ಕಾದ್ರೂ ಹೋದ್ರೆ ಅವ್ರ ಕೊಟ್ಟು ನಾವು ಬೈಸ್ಕೋಬೇಕಾಗುತ್ತೆ. ಬಾ ಬಾ, ಎದ್ದು ಹೋಗೋಣ.
ಅಯ್ಯೋ, ಎಲ್ಲೂ ಹೋಗಲ್ಲ, ಕೂತ್ಕೋ ಬಾವ ನೀನು, ನಾನಿದ್ದೀನಲ್ಲ. ಹಾಂ, ಇಲ್ಲೇ ಈ ತೋಟದಾಗೆ ಮೇಯ್ಕೊಂಡಿರ್ತವೆ. ಹಾಂ, ನಾವು ನಾಳೆಯಿಂದನ ಇಸ್ಪಿಟ್ ಕಾಡ್ತಾರನ, ಇಸ್ಪಿಟ್ ಆಡ್ಕೊಂಡು ಕೂತ್ಕೊಂಬನ ಆರಾಮಾಗಿ. ಹಾಂ, ನಮಗೆ ಟೈಮ್ ಪಾಸ್ ಆಗುತ್ತೆ, ದನಗಳು ಮೇಯ್ಕೊಂಡು ಬರ್ತವೆ. ಸಾಯಂಕಾಲ 4 ಗಂಟೆ ಹಂಗೆ ಮನೆ ಕಡೆಗೆ ಹೊಡ್ಕೊಂಡು ಹೋಗ್ಬಿಡೋಣ. ಇಲ್ಲೆಲ್ಲಾದ್ರೂ ನೀರು ಪಾರು ಎತ್ತಿದ್ರೆ, ಕಾಲೇದಾಗ ನೀರು ಬತ್ತಿದ್ರೆ ಕುಡಿಸ್ಕೊಂಡು ಹೋಗ್ಬಿಡೋಣ. ಹಾಂ.
ಅಯ್ಯೋ ಅಯ್ಯೋ ಅಯ್ಯೋ, ಇಸ್ಪಿಟ್ಟಾಡ್ತಾನ ದನಗಳು ಹೊಡ್ಕೊಂಬಂದು. ಇರು ಮಾಡ್ತೀನಿ ನನ್ನ ಮಗನಿಗೆ. ಇಂಥದ್ದು ಹೇಳ್ಕೊಡೋದೇನು ಇದು? ಇದು ನೀನು ಹೇಳ್ಕೊಡೋದು? ಹ? ಅಲ್ಲ, ಹೊಸ್ಕೊಳ್ಳ ಮೇಸ್ಕೊಂಬಾರೋ ಅಂತಂದೆ ಇಲ್ಲಿ ಕೂತ್ಕೊಂಡು ಆಟ ಹೊಡಿತಾ ಇದ್ದೇನೋ? ಆ ಜಾನಿಗೆ ಇಲ್ದೇ ಇರೋ ಕೆಟ್ಟ ಬುದ್ಧಿ ಎಲ್ಲ ಹೇಳ್ಕೊಡ್ತೀಯ? ಹೋದ್ರೆ ಹೋಗ್ಲಿ ಕಂಡರಲ್ದಕ್ಕೆ ಅಂತ ಹೇಳ್ಕೊಡ್ತೀಯೇನೋ? ಹ? ಲೋಪರ್ ನನ್ ಮಗನೇ, ನೀನು ನನ್ನ ಹೊಟ್ಟೆಗೆ ಹೆಂಗೋಗ್ಬಿಡ್ತಿ? ಹ? ಥು, ಎಲ್ಲ ನಿಮ್ಮ ಅಪ್ಪನ ಬುದ್ಧಿನೇ, ನನ್ ಬುದ್ಧಿ ಒಂದೀಟು ಇಲ್ವಲ್ಲ ನಿನಗೆ. ಏ ಜಗ್ಗು ಮನಿಯಾಳ, ಅಲ್ಲ ಅವನ್ನ ಕಳ್ಳ ಅನ್ಕೊಂಡಿದ್ದೆ, ಆದ್ರೆ ನೀನು ಅವನ್ಗಿಂತನ ಐನ್ ಕಳ್ಳ ಆಗಿದ್ಯಲ್ಲೋ ಕಳ್ಳನ ಮಗನೇ. ಇಂಥದ್ದೇನು ಹೇಳ್ಕೊಡೋದು? ಹೊಸ ಮೇಸಕ್ ಬಂದು ಇಸ್ಪೆಟ್ಟಾಡೋಣ ಅಂತ ಹೇಳ್ತಾ ಇದೀಯಾ? ಹ?
ಅಯ್ಯೋ ಅಮ್ಮ, ಅಮ್ಮ, ನಾನು ಹಂಗೆ ಹೇಳಿಲ್ಲ ಬಿಡಮ್ಮ, ಬಿಡಮ್ಮ, ನಾನು ಹಂಗೆ ಹೇಳಿಲ್ಲ. ಭಾವನೆ ಕೇಳು, ನಾನು ಹಂಗೆ ಹೇಳ್ಕೊಟ್ನೇನು? ಇಲ್ಲ, ಸರಿಯಾಗಿ ಮೇಯ್ಸ್ಕೊಂಡು ಹೋಗ್ಬೇಕು, ಅಮ್ಮ ಬೈತೈತೆ ಅಂತ ಹೇಳ್ತಿದ್ದೆ. ಏನೋ ಅಲ್ಲಿಂದ ಹೊಡ್ಕೊಂಬಂದ್ವಲ್ವಾ, ಇಲ್ಲೊಂದು ಸ್ವಲ್ಪ ಸುಧಾರಿಸ್ಕೊಂಡು ಹೋಗೋಣ ಅಂತ ಕುಕ್ಕೊಂಡಿವಿ ಅಷ್ಟೇನೆ. ಅವೇನು ಎತ್ತುಗಳು ಅಲ್ಲ ಹಸುಗಳು ಎಲ್ಗೂ ಹೋಗಿಲ್ಲ ಕಣಮ್ಮ, ಇಲ್ಲೇ ಮೇಯ್ತಾ ಇದ್ದಾವೆ ತೋಟದಾಗೇನೆ. ಯಾರು ಹೊಲ್ದಕ್ಕೂ ಬಿಟ್ಟಿಲ್ಲ ನಾವು.
ಏಯ್ ಬಾಯಿ ಮುಚ್ಚ ಸಾಕು. ನಾನು ಅಲ್ಲಿಂದ ನಾ ಊರಾಗಿಂದ ನಾನು ನಿನ್ನ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನೀನು ಅವನ ಜಾನಿಗೆ ಏನೇನ್ ಹೇಳ್ಕೊಡ್ತಾ ಇದೀಯಾ ಅಂತ ನಾನು ಎಲ್ಲ ಕೇಳಿಸ್ಕೊಂತಾ ಇದ್ದೀನಿ ಕಣೋ. ಹಾ, ನನ್ನೇನು ನಿನ್ ತರ ದಡ್ಡನ್ ಮಾಡ್ಕೊಂಡಿ? ಹಾ, ಇಂಥದ್ದೇನು ಹೇಳ್ಕೊಡೋದು? ನೀನಿನ್ನ ಅವನು ಸೋಂಬೇರಿಯಾಗಿ ಎಲ್ಲನ ಕುಕ್ಕೊಂಡ್ರೆ ಬೈದು ಬುದ್ಧಿ ಹೇಳಿ ಕರ್ಕೊಂಡು ಹೋಗ್ಬೇಕು, ಹಸ್ಕುಳ್ನ ಮೇಯಿಸ್ಬೇಕು, ನಿಯತ್ತಾಗಿ ನೋಡ್ಕೊಂಡು ಹುಷಾರಾಗಿ ನೋಡ್ಕೊಂಡು ಮೇಯಿಸ್ಬೇಕು, ಯಾರಲ್ದಕ್ಕೂ ಬಿಡ್ದಂಗೆ ಅಂತ ಹೇಳ್ಕೊಡೋದ್ ಬಿಟ್ಟು ಅವೇನ್ ಹೋದ್ರೆ ಹೋಗ್ಲಿ ಅಂತ ಹೇಳ್ತೀನೋ, ಇಸ್ಪಿಟ್ಟಾಡೋಣ ಅಂತ ಹೇಳ್ತೀನೋ ಮನೆಯಾಳ? ಹಾ,
ಅಯ್ಯೋ ಅಮ್ಮ, ಅಮ್ಮ, ನೀನು ಪಾಲ ಮಾಡ್ಕೊಂಬಂದ್ಯಾ? ಅಯ್ಯೋ ಅಮ್ಮ, ಬಿಡಮ್ಮ, ಬಿಡಮ್ಮ ಅಮ್ಮ.
ಅದೇನು ಹೇಳ್ಕೊಡೋದು? ಹಾ ಮನೆಯಾಳ?
ಬಿಡಮ್ಮ, ಸುಮ್ಮನೆ ತಮಾಷೆಗೆ ಹೇಳ್ದೆ ಕಣಮ್ಮ, ನಾವೇನು ಹಂಗೆ ಮಾಡಲ್ಲ ಬಿಡಮ್ಮ. ಅಯ್ಯೋ, ಸರಿಯಾಗಿ ಮೇಯ್ಸ್ಕೊಂಬತ್ತೀವಿ ಕಣಮ್ಮ. ಅಯ್ಯೋ ಬಿಡಮ್ಮ, ಬಾವ ಬಾವ ಬಿಡ್ಸು ಬಾವ.
ಅವ ಅಂತಿ, ಇವ್ರು ಬಾಮ ಇದಂತೆ, ಸರಿಯಾಗೈತಿ ಇಬ್ರಿಗೂ. ಹಾ, ನಾನು ಸಾಲ ಮಾಡಿ ತಂದ್ಕೊಟ್ಟಿರೋದ ಕಣ ಹಸುಗಳನ್ನ. ಏನಾನ ಒಂದ್ ಹಸುವು ಏನಾನ ಹೆಚ್ಚು ಕಮ್ಮಿ ಆದ್ರೆ ಅಷ್ಟೇನಿ, ನಿನ್ನ ಏನಿಲ್ಲ ಹುಟ್ಲಿ ನಾನು ಅನ್ಸ್ಬಿಡ್ತೀನಿ. ಹಾ ಲೊಪ್ಪರ್ ನನ್ ಮಗನೇ, ಸರಿಯಾಗಿ ಮೇಯ್ಸ್ಕೊಂಬರ್ಬೇಕು. ಹಾ, ದಿನಾನ ಎಲ್ಲ ಹಸುಗಳು ಸೇರಿ 30ರಿಂದ 35 ಲೀಟ್ರು ಒನ್ ಟೈಮ್ಗೆ, ದಿವಸಕ್ಕೆ 50ರಿಂದ 60 ಲೀಟರ್ ಆಗ್ಬೇಕು ಎರಡು ಟೈಮು ಸೇರಿ. ಹಾ, ಏನ ನಾವು 50 ಲೀಟರ್ ಒಳಗೆ ಬಂದ್ವು ಅಂದ್ರೆ ನಿನ್ನೇನು ಇಲ್ಲ, ಪರ್ಕೆ ತಕೊಂಡ್ ಜಾಡ್ತೀನಿ ನನ್ನ ಮಗನೇ. ಹಾ.
ಅಯ್ಯೋ ಅತ್ತೆ, ಅತ್ತೆ, ಹೋಗ್ಲಿ ಬಿಡಿ ಅತ್ತೆ, ಏನೋ ತಮಾಷೆಗೆ ಹೇಳ್ದೆ ಅಷ್ಟೇನೆ. ನಾವು ಹಂಗೆ ಮಾಡ್ತೀವ, ನಾವು ಸರಿಯಾಗಿ ಮೇಯ್ಸ್ಕೊಂಬತ್ತೀವಿ ಬಿಡಿ, ಹೋಗ್ಲಿ.
ಏಯ್ ಜಗ್ಗು, ಕೇಳಿ ಹೇಳ್ತೀನಿ, ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬೇಕಲ್ಲ ನಮ್ಮ ಹಸುಗಳು, ಅಥವಾ ಯಾವನಾದ್ರೂ ಬಂದ್ ಕಂಪ್ಲೇಂಟ್ ಹೇಳ್ಬೇಕಲ್ಲ ನಂತಕ್ಕೆ, ನಮ್ಮ ಹೊಲ್ದಾಗ ಬಿಟ್ಟಿದ್ರು ನಿಮ್ಮ ಸೀನಿಯರ್ಸ್ಗಳನ್ನ, ನಿನ್ನ ಮಗನೂ ಅಳಿಯನು ಸೇರ್ಕೊಂಡು ಅಂತಾನ ಅವಾಗಿರೋದು ನಿನ್ಗೆ. ಹಾ, ಸರಿಯಾಗಿ ಮೇಯ್ಸ್ಕೊಂಬರ್ಬೇಕು. ಎದ್ದಾಳ ಮೇಕೆ, ಎದ್ದು ಹೋಗು. ಅವ್ ಎಲ್ಲಿಗೆ ಹೋಗ್ತಾವ ಅವರಿಂದೇನೆ, ಅವು ಹಸುಗಳಿಂದನೇ ನಿಂತ್ಕೊಂಡಿರ್ಬೇಕು. ಎಲ್ಲಾದ್ರೂ ಕುಕ್ಕೂರ್ ಬಡ್ದೆ ಬಂದು ಏರಿಕ್ತೀನಿ ದೊಡ್ಡ ತಕೊಂಡು. ಹಾ, ಈ ಕೈಯಾಗಿ ಬಡ್ದಿದ್ದೀನಿ, ಆಮೇಲೆ ದೊಣ್ಣೆ ಹಿಡ್ಕೊಂಬತ್ತೀನಿ. ಯಾವಾಗ ನಾನು ಬಂದು ನಿನ್ನ ಹಿಡ್ಕೊಂಡು ಹೋಯ್ತೀನೋ ಗೊತ್ತಿಲ್ಲ. ಸರಿಯಾಗಿ ನಾನು ಮೇಯ್ಸ್ಲಿಲ್ಲ ಅಂತಂದ್ರೆ ಏನೂ ಇಲ್ಲ ಗ್ರಾಚಾರ ನಿನ್ಗೆ.
ಆಯ್ತು ಬಿಡಮ್ಮ, ಅಮ್ಮ, ಮೇಯ್ಸ್ಕೊಂಬತ್ತೀನಿ. ನೀನು ಯಾಕೆ ಹಂಗೆ ಬಡ್ಕೊಂತ ಇದ್ಯಾ? ಅಯ್ಯೋ, ಸುಮ್ಮನೆ ಏನೋ ತಮಾಷೆಗೆ ಹೇಳ್ದೆ ಅಷ್ಟೇ, ಟೈಮ್ ಪಾಸ್ ಆಗಲಿ ಅಂತ. ಅದನ್ನೇ ನಿಜ ಅನ್ಕೊಂಡಲ್ಲ. ಅಲ್ಲ, ನೀನು ಯಾಕೆ ಹಿಂದೆ ಹಿಂಗೆ ಫಾಲೋ ಮಾಡ್ಕೊಂಬಂದೆ? ನಾವೆಲ್ಲ ಮೇಯ್ಸ್ಕೊಂಬತ್ತಾ ಇರ್ಲಿಲ್ವಾ?
ಇಂಥದ್ದೆಲ್ಲ ನಂಗೆ ಗೊತ್ತಾಗ್ತಿರ್ಲಿಲ್ವಲ್ಲ. ಇಂಥ ನೀನು ಮನೆ ಹಾಳ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಇವನು ನಿಯತ್ತಾಗಿ ಮೇಸಿರೋನು, ನೀನ್ ನಿಯತ್ತಾಗಿರಕ್ ಬಿಡ್ಬೇಕಲ್ಲ ಮನೆ ಹಾಳ. ಹಾ, ಎದ್ದಾಳ ಮೇಕೆ, ಇನ್ನ ಕುಕ್ಕರ್ ಬಡ್ದೇವನಿ. ನೀವು ಹೋಗ್ತೀನಿ ಈಗ, ಸರಿಯಾಗಿ ಮೇಯ್ಸ್ಕೊಂಬರ್ಬೇಕು, ಹೋಗು. ಇಂಥವ್ರಾದ್ರೆ ಅಷ್ಟೇ ನನ್ನ ದುಡ್ಡಿನ ಕತೆ, ಬ್ಯಾಂಕ್ನಾಗೆ ಸಾಲ ತೀರಿಸ್ದಂಗೇನೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.